ಇವತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಬಜೆಟ್ ಅನ್ನ ಕೇಂದ್ರ ಸರ್ಕಾರ ಮಂಡಿಸಿದೆ. Piyush Goyal ಅವರು ಇವತ್ತು ಕೇಂದ್ರ ಸರ್ಕಾರದ ಬಜೆಟ್ ಅನ್ನ ಮಂಡಿಸಿದ್ದಾರೆ ನರೇಂದ್ರ ಮೋದಿ ನೇತೃತ್ವದಲ್ಲಿ. ಇದೀಗ ಈ ಬಜೆಟ್ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳಿತ್ತು, ಜೊತೆಗೆ ಈ ಬಜೆಟ್ ಅಲ್ಲಿ ಏನೆಲ್ಲ ಘೋಷಣೆ ಆಗಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿ ಕೂಡ ಇತ್ತು. ಈಗ ಅದಕ್ಕೆಲ್ಲ ತೆರೆ ಬಿದ್ದಿದೆ. ಈಗ ಈ ಬಜೆಟ್ನಲ್ಲಿ ಹಲವಾರು ಜನಪ್ರಿಯ ಯೋಜನೆಗಳನ್ನ ಘೋಷಿಸಿದ್ದಾಯ್ತು, ಆದ್ರೆ ಹಲವಾರು ಕನ್ಫ್ಯೂಷನ್ಸ್ ಕೂಡ ಇದೆ. ಈ ಒಂದು ಬಜೆಟ್ನಲ್ಲಿ ಯಾರಿಗೆ ಸಹಾಯಕ ಯಾರಿಗೆ ಅಲ್ಲ ಅನ್ನೋದು ನಾವು ಹೇಳಕ್ಕಿಂತ ಈಗ ತಿಳಿದಿರೋರು ಹೇಳ್ತಾರೆ. ಸೊ ಇವಾಗ ಚಾರ್ಟರ್ಡ್ ಅಕೌಂಟೆಂಟ್ ಆಗಿರುವಂತಹ ಹರಿಪ್ರಸಾದ್ ನಾಯಕ್ ಅವರು ಈಗ ನಿಮ್ಗೆಲ್ಲ ಮಾಹಿತಿಗಳನ್ನ ಕೊಡ್ತಾರೆ, ನೀವೇ ಕೇಳಿ.
ನಮಸ್ಕಾರ ಗೆಳೆಯರೇ, ಇವತ್ತು ನೀವೆಲ್ಲ ಬಜೆಟ್ ನೋಡಿರ್ಬೋದು. ತುಂಬ ಜನರಿಗೆ ಬಜೆಟ್ ನೋಡಿ ಬಹಳ ಖುಷಿಯಾಗಿದೆ. ಸಾಮಾನ್ಯ ವರ್ಗದವ್ರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, Tax ರೇಟ್ ಕಡಿಮೆ ಮಾಡಿದ್ದಾರೆ ಅಂತ ಎಲ್ಲ ನೀವೆಲ್ಲ ಕೇಳಿರ್ಬೋದು. ನಿಮ್ಮ ಫ್ರೆಂಡ್ಸು ಈ ಬಗ್ಗೆ ಮಾತಾಡ್ತಾ ಇರ್ಬೋದು. ಬಟ್ ಅದು ಎಷ್ಟರ ಮಟ್ಟಿಗೆ ನಿಮ್ಮ ಕೆಳವರ್ಗದ ಜನರಿಗೆ, ಮಧ್ಯಮ ವರ್ಗದ ಜನರಿಗೆ ಅದು ಉಪಯೋಗ ಆಗಿದೆ ಅನ್ನೋದನ್ನು ನಾನೇ ನಾವೀಗ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ನೀವೆಲ್ಲ ಕೇಳಿರ್ತೀರ ಇಷ್ಟೊತ್ತಾಗಲಿ ಇಷ್ಟೊತ್ತಿಗಾಗಲೇ ದಟ್ ಯಾರೋ ಒಬ್ಬ tax payer up to five lakh rupees he has to pay no taxes ಅಂತ ನಿಮ್ಮ ಫೈನಾನ್ಸ್ ಮಿನಿಸ್ಟ್ರು ಅವರ ಸ್ಪೀಚಲ್ಲಿ, ಬಜೆಟ್ ಸ್ಪೀಚಲ್ಲಿ ಹೇಳಿದ್ದಾರೆ. ಆದರೆ ಎಷ್ಟು ಮಟ್ಟಿಗೆ ಇದು ಹೆಲ್ಪ್ ಆಗಿದೆ ಅನ್ನೋದನ್ನು ನಾವೀಗ ನೋಡೋಣ. ಇಲ್ಲಿ amendment to section eighty seven A ಏನು ಹೇಳುತ್ತೆ ಅಂತ ಅಂದರೆ, any person having a total income up to five lakh rupees there will be a rebate available. ಇದು ನಿಮ್ಮ basic exemption limit five lakh ಆಗಿಲ್ಲ, ಬದಲಾಗಿ up to five lakh rupees ಏನೆಲ್ಲ Tax ಕೊಟ್ಟಿದ್ದೀರಾ ಅದನ್ನು ಅವರು ಮಾಫಿ ಮಾಡ್ತಾರೆ, ಅಂದರೆ ರಿಬೇಟ್ ಕೊಡ್ತಾ ಇದ್ದಾರೆ ಅನ್ನೋದು ಒಂದರ್ಥ. ಅಂದರೆ ನಿಮ್ಮ ಎಲ್ಲ ಡಿಡಕ್ಷನ್ ಆಗಿ ನಿಮ್ಮ ಎಲ್ಲ ರೀತಿಯ ಇನ್ಕಮ್ಗಳನ್ನು ಗಣನೆಗೆ ತಗೊಂಡು ಕೊನೆಗೆ ನಿಮ್ಮ ಇನ್ಕಮ್ ಐದು ಲಕ್ಷಕ್ಕಿಂತ ಕಡಿಮೆ ಇದ್ದರೆ ನಿಮ್ಮ ಏನು Tax ಬರುತ್ತೆ ಆ ಐದು ಲಕ್ಷದ ಮೇಲೆ, ಅದರ ಮೇಲೆ ನಿಮಗೆ Tax ಎಕ್ಸಮ್ಷನ್ ಸಿಗ್ತಾ ಇದೆ. Tax ಎಕ್ಸಮ್ಷನ್ ಅಂದರೆ Tax ರಿಬೇಟ್ ಸಿಗ್ತಾ ಇದೆ. ನೀವು ಒಂದು ಗಮನದಲ್ಲಿ ಇಟ್ಕೊಳ್ಬೇಕು ಗೆಳೆಯರೆ, ಏನು ಅಂತಂದರೆ ಈ ಪರ್ಟಿಕ್ಯುಲರ್ ಮೂವ್ ಇದೆಯಲ್ಲ, finance minister move, it is highly deceptive ಅಂತ ಹೇಳ್ಬೋದು ನಾವು. ಯಾಕೆಂದರೆ ಎಲ್ಲರೂ ಅಂದ್ಕೊಂಡಿದ್ದಾರೆ maximum non taxable limit of two point five lakh has been increase to five lakhs, ಅಂದರೆ ಡಬಲ್ ಆಗಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇಮ್ಯಾಜಿನ್ ನಿಮ್ಮ income is just above five lakh rupees, say five lakh five lakh rupees ಮೇಲೆ ಹತ್ತು ರೂಪಾಯಿ ಜಾಸ್ತಿ ಆಯಿತು ಅಂತ ಅಂದ್ಕೊಳ್ಳಿ, ಆವಾಗ ನಿಮ್ಗೆ ನಿಮಗೆ ಈ ರಿಬೇಟ್ ಏನಿದೆ ಅದು ಸಿಗ್ತಾ ಇಲ್ಲ. ಸೊ ಹನ್ನೆರಡೂವರೆ ಸಾವಿರ ರೂಪಾಯಿ ರಿಬೇಟ್ ಏನು ಹೇಳ್ತಾ ಇದ್ದಾರೆ ಅದು ನಿಮಗೆ ಅನ್ವಯ ಆಗುವುದು ನಿಮ್ಮ income if it is equal to five lakh rupees ಆವಾಗ ಮಾತ್ರ ಬರುತ್ತೆ. ಬಿಟ್ಟರೆ ನಿಮ್ಮ ಇನ್ಕಮ್ ಈಗ ಐದು ಲಕ್ಷದ ಹತ್ತು ಹತ್ತು ರೂಪಾಯಿ ಆಯಿತು ಅಂದರೆ ನಿಮಗೆ ಆ ಪರ್ಟಿಕ್ಯುಲರ್ ಹನ್ನೆರಡುವರೆ ಸಾವಿರ ರೂಪಾಯಿ ರಿಬೇಟ್ ಏನಿದೆ ಅದು ನಿಮಗೆ ಸಿಗೋದಿಲ್ಲ ಅನ್ನೋದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಉದಾಹರಣೆಗೆ ನಿಮ್ಮ ಇನ್ಕಮ್ ಹತ್ತು ಲಕ್ಷ ಇದೆ ಅಂತಂದರೆ ಮೊದಲು ನೀವು ಒಂದು ಲಕ್ಷದ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕಟ್ತಾ ಇದ್ರಿ. ಈಗ ಅಷ್ಟೇ ಅಮೌಂಟನ್ನು ಕಟ್ಟಬೇಕು ನೀವು. ಯಾಕೆ ಅಂತಂದರೆ ಅಲ್ಲಿ ನಿಮಗೆ ಈ ರಿಬೇಟ್ ಏನಿದೆ ಅದು ನಿಮಗೆ ಸಿಗುವುದಿಲ್ಲ ಅನ್ನೋದನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎರಡನೇದಾಗಿ ಒಂದು ಸಣ್ಣ ಬೆನಿಫಿಟ್ ಕೊಟ್ಟಿದ್ದಾರೆ ಫೈನಾನ್ಸ್ ಮಿನಿಸ್ಟ್ರು. ಏನು ಅಂತಂದರೆ ಸ್ಯಾಲ್ರಿಡ್ ಕ್ಲಾಸಿಗೆ ಎಕ್ಸ್ ಎಸ್ಪೆಷಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ನು ಮೊದಲು ನಲ್ವತ್ತು ಸಾವಿರ ರೂಪಾಯಿ ನಿಮಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೊಡ್ತಾಯಿದ್ರು. ನೀವು ಅದಕ್ಕೋಸ್ಕರ ಅದನ್ನು ಕ್ಲೇಮ್ ಮಾಡೋಕ್ಕೋಸ್ಕರ ನೀವು ಯಾವುದೇ ರೀತಿಯಾದ ಒಂದು ದಾಖಲಾತಿ ಆಗಲಿ ಏನೇ ಒಂದು ಡಾಕ್ಯುಮೆಂಟ್ ಆಗಲಿ ಕೊಡಬೇಕಾದ ಅವಶ್ಯಕತೆ ಇರಲಿಲ್ಲ. ಈಗಲೂ ಆ ಅದೇ ಬೆನಿಫಿಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ, but they have given a limit up to fifty thousand, ಅಂದರೆ ಹತ್ತು ಸಾವಿರ ಜಾಸ್ತಿ ಕೊಟ್ಟಿದ್ದಾರೆ ಈ ವರ್ಷ. ಸೊ ನಿಮಗೆ ಒಂದು ಐದು ಪರ್ಸೆಂಟ್ ಜಾಸ್ತಿ ಬೆನಿಫಿಟ್ ಸಿಗ್ತಾ ಇದೆ. ಹತ್ತು ಸಾವಿರದ ಮೇಲೆ ಐದು ಪರ್ಸೆಂಟ್ ಅಂದರೆ ಐನೂರು ರೂಪಾಯಿ ಜಾಸ್ತಿ ಬೆನಿಫಿಟ್ ಸಿಗ್ತಾ ಇದೆ ಅಂದ್ಕೊಳ್ಳೋಣ. ನೆಕ್ಸ್ಟು ನಿಮಗೆ ತುಂಬ ಜನರು ನೀವು ಎಫ್ ಡಿ ಇಂಟ್ರೆಸ್ಟು ತೊಗೊಂಡಿರ್ಬೋದು. ಅದಕ್ಕೆ ಟಿ ಡಿ ಎಸ್ ಆಗ್ತಾಯಿತ್ತು. ಟೆನ್ ತೌಸಂಡ್ ರುಪೀಸ್ಗಿಂತ ಜಾಸ್ತಿ ನಿಮಗೆ ಎಫ್ ಡಿ ಇಂಟ್ರೆಸ್ಟ್ ಬರ್ತಾಯಿದ್ದರೆ ಅದಕ್ಕೆ ಮೊದಲು Tax ಡಿಡಕ್ಷನ್ ಅಟ್ ಸೋರ್ಸ್, ನಮ್ಮ ಬ್ಯಾಂಕ್ನವರೇ ನಿಮ್ಮ ಬಡ್ಡಿಯಿಂದ ಅದನ್ನು ಕಡಿತ ಮಾಡಿಕೊಂಡು ಅವರು ಡಿಪಾರ್ಟ್ಮೆಂಟ್ ಗೌರ್ಮೆಂಟಿಗೆ ರೆಮಿಟ್ ಮಾಡ್ತಾಯಿದ್ರು. ಆ ಅಮೌಂಟು ಹತ್ತು ಸಾವಿರ ಇತ್ತು. ಹತ್ತು ಸಾವಿರಕ್ಕಿಂತ ಮೇಲೆ ಇದ್ದರೆ ನಿಮಗೆ Tax ಕಟ್ ಆಗ್ತಾಯಿತ್ತು ಅಟ್ ಸೋರ್ಸಲ್ಲಿ. ಈಗ ಅದನ್ನು ನಲ್ವತ್ತು ಸಾವಿರ ತನಕ ಮಾಡಿದ್ದಾರೆ. ಅಂದರೆ ನಲ್ವತ್ತು ಸಾವಿರದವರೆಗಿನ ಎಫ್ ಡಿ ಇಂಟ್ರೆಸ್ಟು ಏನಿದೆ, ಒಂದು ಬ್ಯಾಂಕಿಂದ ಬರಬೇಕಾಗಿರೋ ಅಮೌಂಟು ನಲ್ವತ್ತು ಸಾವಿರ ತನಕ ಏನಿದೆ ಅಲ್ಲಿ ತನಕ ನಿಮಗೆ ಟಿ ಡಿ ಎಸ್ ಕಟ್ಟಾಗಲ್ಲ. ಅಂದರೆ ನಾನು ಹೇಳ್ತಾ ಇರೋದು Tax ಆಗಲ್ಲ ಅಂತ ಅಲ್ಲ, ನಿಮ್ಮ ಬ್ಯಾಂಕು ನಿಮ್ಮ ಅಕೌಂಟಿಂದ ಟಿ ಡಿ ಎಸ್ ಮಾಡಲ್ಲ, ನಿಮಗೆ ಫುಲ್ ಅಮೌಂಟ್ ಆಫ್ ಇಂಟ್ರೆಸ್ಟ್ ಕೊಡುತ್ತೆ. ಆದರೆ ನೆನಪಿರಲಿ, ನೀವು ಆ ಇಂಟ್ರೆಸ್ಟನ್ನು ನಿಮ್ಮ ಇನ್ಕಮ್ಗೆ ಆ್ಯಡ್ ಮಾಡಿಕೊಂಡು ಅದರಿಂದ ನೀವು ಅದಕ್ಕೆ ನೀವು Tax ಕಟ್ಟಬೇಕಾಗತ್ತೆ. So threshold limit to withhold taxes has been increased from ten thousand to forty thousand. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ತುಂಬ ಇಂಪಾರ್ಟೆಂಟು, ನಿಮ್ಮ ಹತ್ರ ಎರಡು ಮನೆ ಇದೆ ಅಂತ ಅಂದ್ಕೊಳ್ಳೋಣ. ಎರಡು ಮನೆ ನಿಮ್ಮ ಹೆಸರಲ್ಲೇ ಇದೆ ಅಂತ ಅಂದ್ಕೊಳ್ಳೋಣ. ಆವಾಗ ಏನಾಗುತ್ತೆ, ಈಗ ಈಗ ಇರುವ ಇನ್ಕಮ್ Tax ರೂಲ್ಸ್ ಪ್ರಕಾರ ಎರಡನೇ ಮನೆ ಏನಿದೆ ನೀವು ಅದನ್ನು ಬಾಡಿಗೆ ಕೊಡದೇ ಇದ್ರೂ ಅದು ನಿಮ್ಮ ಬಾಡಿಗೆ ಕೊಟ್ಟಿದ್ದೀರಾ ಅನ್ನುವ ಒಂದು ಅಸಂಪ್ಷನ್ ಮೇಲೆ ಎರಡನೇ ಮನೆಯ ಮೇಲೆ ನೀವು ಆ ಡೀಮ್ಡ್ ನೋಷನಲ್ ರೆಂಟ್ ಏನಿದೆ ಅದ್ರ ಮೇಲೆ ನೀವು Tax ಕಟ್ತಾ ಇದ್ರಿ. ಈಗ ಈ ವರ್ಷದಿಂದ ಅಂದರೆ ಬರುವ ವರ್ಷದಿಂದ ಫಸ್ಟ್ ಏಪ್ರಿಲಿಂದ ನೀವು ಎರಡನೇ ಮನೆ ಇಟ್ಕೊಂಡಿದ್ರು it will also be deemed as a self occupied house property. ಅದರಿಂದ ನಿಮಗೆ ಏನೂ ಒಂದು Tax ಕಡೋ ಕೊಡುವ ಅವಶ್ಯಕತೆ ಇರೋದಿಲ್ಲ. ಇದು ತುಂಬ ಹೆಲ್ಪ್ಫುಲ್ ಆದ ಒಂದು ಅಮೆಂಡ್ಮೆಂಟು. ನೀವು ತುಂಬ ಜನ ನಿಮ್ಮ ಹತ್ರ ರೆಂಟ್ ಬರದೇ ಇದ್ರೂ ನೀವು Tax ಕಟ್ತಾ ಇದ್ರಿ, ಯಾಕೆ ಅಂತ ನಿಮಗೆ ಗೊತ್ತಿರೋದಿಲ್ಲ. ಆದರೆ ಅದೊಂದು ಲಾ ಆಗಿತ್ತು, ಹಾಗಾಗಿ ನೀವು ಅದ್ರ ಮೇಲೆ Tax ಕಟ್ತಾ ಇದ್ರಿ. ಈಗ ಎರಡನೇ ಮನೆಯ ಮೇಲೆ ನೀವು ರೆಂಟಿಗೆ ಕೊಟ್ಟಿಲ್ಲ ಅಂತ ಅಂದರೆ ಎರಡನೇ ಮನೆ ಮೇಲೆ Tax ಕೊಡೋ ಅವಶ್ಯಕತೆ ಇರುವುದಿಲ್ಲ. ಗೆಳೆಯರೆ, ಇನ್ನೊಂದು ಮುಖ್ಯವಾದ ಒಂದು amendment in Finance Act is regarding capital gain. Capital gain ಅಂತ ಹೇಳಿದ್ರೆ ತುಂಬ ಜನರಿಗೆ ಅಷ್ಟೊಂದು ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಡೀಟೇಲಾಗಿ ಹೋಗ್ತೀನಿ. ನೀವೊಂದು ಒಂದು ಅಂದ್ಕೊಳ್ಳಿ, ಈಗ ನೀವು ಒಂದು ಮನೆಯನ್ನು ಬೈ ಮಾಡಿದ್ರಿ, ಒಂದು ಎರಡು ವರ್ಷದ ಹಿಂದೆ ಬೈ ಮಾಡಿದ್ರಿ ಅಥವಾ ಅದಕ್ಕಿಂತ ಮೊದಲೇ ಬೈ ಮಾಡಿದ್ರಿ ಅಂತ ಅಂದ್ಕೊಳ್ಳೋಣ, for investment purpose or self occupation purpose. ಅದನ್ನು ನೀವು ಅನಿವಾರ್ಯ ಕಾರಣಕ್ಕಾಗಿ ಅಥವಾ ಯಾವುದೋ ಒಂದು ಕಾರಣಕ್ಕಾಗಿ ನೀವು ಇದನ್ನು ಈಗ ಸೇಲ್ ಮಾಡಿದ್ದೀರ. ಸೇಲ್ ಮಾಡಿರೋದನ್ನು ನಿಮಗೆ ಆ ಏನು ಲಾಭ ಬಂದಿದೆ ಏನು ಲಾಭ ಬಂದಿದೆ ಆ ಸೇಲ್ ಮಾಡಿರೋದ್ರಿಂದ ಅದ್ರ ಮೇಲೆ ನೀವು ಕ್ಯಾಪಿಟಲ್ ಗೇನ್ Tax ಕಟ್ಟಬೇಕಾಗುತ್ತೆ. ಈಗ ಇರೋ rate twenty percent on the capital gain if it is a long term capital gain. ಈ ಎರಡು ವರ್ಷಕ್ಕಿಂತ ಜಾಸ್ತಿ ಆ ಮನೆಯನ್ನು ನೀವು ಇಟ್ಕೊಂಡಿದ್ರೆ ಅದನ್ನು ಲಾಂಗ್ ಟರ್ಮ್ ಕ್ಯಾಪಿಟಲ್ ಅಸೆಟ್ ಅಂತ ಕನ್ಸಿಡರ್ ಮಾಡಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನು ಇಪ್ಪತ್ತು ಪರ್ಸೆಂಟು ನಿಮಗೆ ಅಪ್ಲೈ ಆಗುತ್ತೆ. ಈಗ ಇಪ್ಪತ್ತು ಪರ್ಸೆಂಟ್ ಅಪ್ಲೈ ಮಾಡಿದ ಮಾಡಿದಾಗ ಬಂದಿರೋ ಕ್ಯಾಪಿಟಲ್ ಗೇನನ್ನು ನೀವು ರೆಡ್ಯೂ ಹೇಗೆ ರೆಡ್ಯೂಸ್ ಮಾಡ್ಬೋದು ಹೇಗೆ ರೆಡ್ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಆ ಬಂದಿರೋ ದುಡ್ಡನ್ನು to the extent of capital gain ಎಷ್ಟು ಲಾಭ ಬಂದಿದೆ ಅದನ್ನು ನೀವು ಇನ್ನೊಂದು ಮನೆ ತಗೊಳ್ಳೋದಕ್ಕೆ, ವಾಸವಾಗಕ್ಕೆ ರೆಸಿಡೆನ್ಷಿಯಲ್ ಹೌಸ್ ಪ್ರಾಪರ್ಟಿ ಅಂತ ಹೇಳ್ತೀವಿ, ಆ ರೆಸಿಡೆನ್ಷಿಯಲ್ ಹೌಸ್ ಪ್ರಾಪರ್ಟಿಗೆ ನೀವು ಅದನ್ನು ರೀಇನ್ವೆಸ್ಟ್ ಮಾಡಿದ್ರೆ ನೀವು ಎಷ್ಟು ರೀಇನ್ವೆಸ್ಟ್ ಮಾಡ್ತೀರಾ ಅಷ್ಟು ಲಾಭ ಇಲ್ಲಿ ನಿಮಗೆ ಎಕ್ಸಮ್ಷನ್ ಆಗಿ ಕೊಡ್ತಾರೆ. ಇದು section fifty four of the act. ಆ ಫಿಫ್ಟಿ ಫೋರ್ ಆಫ್ the ಆ್ಯಕ್ಟಲ್ಲಿ ಆ ಏನು ಕ್ಯಾಪಿಟಲ್ ಗೇನ್ ಇದೆ ಅದು ನೀವು ರೀಇನ್ವೆಸ್ಟ್ ಮಾಡಿರೋ ಅಮೌಂಟ್ಗೆ ಅಷ್ಟು ಕಡಿಮೆ ಆಗಿ ನಿಮಗೆ ಉಳಿತಾಯ ಆಗುತ್ತೆ, ತೆರಿಗೆ ಉಳಿತಾಯ ಆಗುತ್ತೆ. ಈಗ ಇಲ್ಲಿ ಏಮ್ ಏನು ಅಮೆಂಡ್ಮೆಂಟ್ ತಂದಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಕ್ಯಾಪಿಟಲ್ ಗೇನ್ ಏನಿದೆ ಅದು ಎರಡು ಕೋಟಿ ರೂಪಾಯಿ ತನಕ ಇದ್ದರೆ, ಎರಡು ಕೋಟಿ ರೂಪಾಯಿ ತನಕ ಇದ್ದರೆ ನೀವು ಎರಡು ಮನೆಯನ್ನು ತಗೊಳ್ಬೋದು. ಮೊದಲು ಒಂದು ಮನೆ ತಗೊಳ್ಬೋದಿತ್ತು, ಈ ಎಕ್ಸಮ್ಷನ್ ಕೇಳೋದಕ್ಕೆ ಮೊದಲು ಒಂದು ಮನೆ ತಗೊಳ್ಬೋದಿತ್ತು, ಈಗ ಎರಡು ಮನೆ ತಗೊಳ್ಬೋದು ವಿತ್ the same ಕ್ಯಾಪಿಟಲ್ಗೆ ಇದು ರಿಸೀಟು. ಆವಾಗ ನೀವು ಎರಡು ಮನೆಗೆ ಏನು ಖರ್ಚು ಮಾಡಿದ್ದೀರಾ ಆ ಅಮೌಂಟು ನೀವು ಕ್ಯಾಪಿಟಲ್ ಗೇನ್ಗೆ ಎಕ್ಸಮ್ಷನ್ ಆಗಿ ತಗೊಳ್ಬೋದು. ಇದು ತುಂಬ ಒಂದು ಒಳ್ಳೆಯ ಒಂದು ಮೂವ್. ಯಾಕೆ ಅಂತಂದರೆ ಈಗ ಒಂದು ಮನೆ ತಗೊಂಡ್ರೆ ಪ್ರೊಬ್ಯಾಬ್ಲಿ ನಿಮಗೆ ಅಷ್ಟೊಂದು ಸೇವ್ ಮಾಡೋಕ್ಕೆ ಆಗದೇ ಇರ್ಬೋದು, ಅಥವಾ ನೀವು ಅನ್ನೆಸೆಸರ್ಲಿ ಸ್ಪೆಂಡ್ ಮಾಡಬೇಕಾಗ್ಬೋದು. ಏನೋ ಒಂದು ಈಗ ಒಂದು ಕೋಟಿ ರೂಪಾಯಿ ಇಲ್ಲ ಎರಡು ಕೋಟಿ ರೂಪಾಯಿ ನಿಮಗೆ ಕ್ಯಾಪಿಟಲ್ ಗೇನ್ ಇದೆ ಅಂತ ಅಂದ್ಕೊಳ್ಳಿ, ಎರಡು ಕೋಟಿ ರೂಪಾಯಿಗೆ ನೀವು ಇನ್ವೆಸ್ಟ್ ಮಾಡದೆ ಮಾಡೋದಕ್ಕೆ ಸಾಧ್ಯತೆಗಳು ಇಲ್ಲದೇ ಇರ್ಬೋದು ಮೊದಲು ಮೊದಲಿನ ಕಂಡೀಷನ್ ಪ್ರಕಾರ. ಈಗ ನೀವು ಎರಡು ಮನೆ ತಗೊಳ್ಳೋದ್ರಿಂದ ಆ ಎರಡು ಕೋಟಿ ರೂಪಾಯಿ ತನಕದ ಎಕ್ಸಮ್ಷನ್ ಲಿಮಿಟನ್ನು ನೀವು ತಗೊಳ್ಬೋದು. ಈಗ ತುಂಬ ಒಂದು ತೆರಿಗೆ ಉಳಿತಾಯದ ಒಂದು ಹೊಸ ಅಧ್ಯಾಯವನ್ನೇ ಶುರು ಮಾಡಿದ್ದಾರೆ ನಮ್ಮ finance minister with this amendment. Next amendment ಏನು ಅಂತಂದರೆ, ಈಗ ನೀವೊಂದು ಪ್ರಾಪರ್ಟಿ ಓನ್ ಮಾಡಿದ್ದೀರಾ, ಕಮರ್ಷಿಯಲ್ ಪ್ರಾಪರ್ಟಿ ಇರ್ಬೋದು, ಅದನ್ನು ನೀವೊಂದು ಬಿಸ್ನೆಸ್ಸಿಗೆ ಅವರಿಗೆ ಲೆಟೌಟ್ ಮಾಡಿದ್ದೀರಾ, ಅದನ್ನು ಬಾಡಿಗೆ ಕೊಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ. ಮೊದಲು ಮೊದಲಿನ ಆ್ಯಕ್ಟ್ ಪ್ರಕಾರ ಏನಿತ್ತು ಅಂತಂದರೆ up to one lakh eighty thousand per annum, ಅಂದರೆ ಹದಿನೈದು ಸಾವಿರ ರೂಪಾಯಿ ಬರುತ್ತೆ ತಿಂಗಳಿಗೆ. ಅಲ್ಲಿಯ ತನಕ ನಿಮಗೆ ಯಾವ್ದು ಯಾವುದೇ ಟಿ ಡಿ ಎಸ್ ಇರಲಿಲ್ಲ. ಒಂದು ಲಕ್ಷದ ಎಂಬತ್ತು ಸಾವಿರಕ್ಕಿಂತ ಜಾಸ್ತಿ ಏನು ನಿಮಗೆ ರೆಂಟ್ ಬರ್ತಾಯಿತ್ತು ಅದ್ರ ಮೇಲೆ ಆ ಬಿಸ್ನೆಸ್ ಓನರು ಹತ್ತು ಪರ್ಸೆಂಟ್ ಟಿ ಡಿ ಎಸ್ ಮಾಡ್ತಾಯಿದ್ದಾರೆ. ಅಂದರೆ ಈಗ ಎರಡು ಲಕ್ಷ ಐವತ್ತು ಸಾವಿರ ಇತ್ತು ಅಂತ ಅಂದ್ಕೊಳ್ಳಿ, ಅದ್ರ ಮೇಲೆ ಹತ್ತು ಪರ್ಸೆಂಟ್ ಟಿ ಡಿ ಎಸ್ ಮಾಡ್ತಾನೆ. ಯಾಕೆ? ಒಂದು ಲಕ್ಷದ ಎಂಬತ್ತು ಸಾವಿರಕ್ಕಿಂತ ಜಾಸ್ತಿ ಇದೆ. ಸೊ ಇಪ್ಪತ್ತೈದು ಸಾವಿರ ರೂಪಾಯಿ ಟಿ ಡಿ ಎಸ್ ನಿಮ್ಮ ಬಾಬ್ತು ಅವನು ಕಟ್ ಮಾಡಿಕೊಂಡು ಅದನ್ನು ಗೌರ್ಮೆಂಟಿಗೆ ಕೊಡ್ತಾ ಇದ್ದ. ಈಗ ಆ ಥ್ರೆಶೋಲ್ಡನ್ನು ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ತನಕ ಮಾಡಿದ್ದಾರೆ. ಅಂತ ಅಂದರೆ ಈಗ ನಿಮ್ಮ ನೀವು ಬಾಡಿಗೆ ಕೊಡೋದು ಎರಡು ಲಕ್ಷ ನಲ್ವ ಇಪ್ಪತ್ತು ಸಾವಿರ ರೂಪಾಯಿ ತನಕ, ಇಪ್ಪತ್ತು ಸಾವಿರ per month you don't have to, the business owner will not deduct T D S from your rent.